ಹಾಯ್ ಗೈಸ್, ವೀಕ್ಷಕರೇ, ಇವತ್ತು ನಾನು ತುಮಕೂರು ಜಿಲ್ಲೆ ಕೊರಟಗೆರೆ ತಾಲೂಕು
ಕೊರಟಗೆರೆ ತಾಲೂಕು ಕೊರಟಗೆರೆ ತಾಲೂಕು ಹೊಳವನಹಳ್ಳಿ ಹೋಬಳಿ, ಚಿಕ್ಕ ಸಾಗೆರೆ ಗ್ರಾಮ.
ಹಾಂ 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 ಚಿಕ್ಕಸಾಗೆರೆ ಅಂದರೆ ಮಾತೂರಿಂದ ಮುಂದ್ಗಡೆ, ಹ್ಞೂ ಮಾತೂರು ಹತ್ರ ಬರುತ್ತೆ ನೋಡಿ ವೀಕ್ಷಕರೇ.
ಆ ಚಿಕ್ಕ ಸಾಗೆರೆ ಸ್ವಲ್ಪ ಮುಂದಗಡೆ
ತೀತಾ ಮಾತೂರು ಗೊರವನಹಳ್ಳಿ ಅಂತ ಏನು ಬರ್ತದ ಆ ಊರಿನ ಒಂದು ಸಿಕ್ಸಾಗೆರೆನ ಚಿಕ್ಕ ಚ ಸಾಗೆರೆ ಹತ್ರ ಇವತ್ತು ಪಾಯಿಂಟ್ ಮಾಡೋದಕ್ಕೆ ಬಂದಿದ್ವಿ ನಾವು.
ಚಿಕ್ಕ ಸಾಗೆರೆ
ಪಾಯಿಂಟ್ ಗುರುತು ಮಾಡೋದಕ್ಕೆ ಬಂದಿದ್ದೀವಿ. ಈಗ ಪಾಯಿಂಟ್ ಸ್ಟಾರ್ಟ್ ಮಾಡಿದ್ದೀವಿ ವೀಕ್ಷಕರೇ. ಯಾವುದೇ ತುಮಕೂರು ಜಿಲ್ಲೆ, ಕರ್ನಾಟಕ ತುಮಕೂರು ಜಿಲ್ಲೆ ಆಗಿರ್ಬೋದು, ಈ ಕಡೆ ಕೋಲಾರ, ತೀತಾ, ಮಾತೂರು, ಗೊರವನಹಳ್ಳಿ, ಯಾವುದೇ ಕಾಲ್ವೇನಿ, ತುಮಕೂರು, ಕೊರಟಗೆರೆ ಎಲ್ಲೇ ಆಗಿರ್ಬೋದು, ಸುತ್ತಮುತ್ತ ಬೇಕು ಅಂದರೆ ನಮಗೆ ಕರೆ ಮಾಡಿದರೆ ನಾವು ಬಂದು ನಿಮಗೆ ಪಾಯಿಂಟ್ ಗುರ್ತನ್ನು ಕೊಟ್ಟು ಸಕ್ಸಸ್ಸನ್ನು ಮಾಡಿಕೊಡ್ತೀವಿ. ಅದಕ್ಕಾಗಿ ಇವತ್ತು ಸಿಕ್ಕ ಸಿಕ್ಸಾಗೆರೆ ಚಿಕ್ಕಸಾಗೆರೆ ಎಂಬ ಗ್ರಾಮಕ್ಕೆ ಬಂದಿದ್ದೆ.
ಚಿಕ್ಕ ಸಾಗೆರೆ
ಆ ಗ್ರಾಮಸ್ಥರು ಕರೆದಿದ್ರು. ಇವತ್ತು ಒಂದು ಪಾಯಿಂಟ್ ಗುರ್ತನ್ನು ಹಾಕಿ ಬೋರ್ವೆಲ್ಲನ್ನು ಕೊರ್ಸೋದಕ್ಕೆ ಕರೆಸಿದ್ರು. ಇವತ್ತು ನಾನು ಬಂದು ಇಲ್ಲಿ ಪಾಯಿಂಟನ್ನು ಮಾಡ್ತಾ ಇದ್ದೀನಿ. ಅದಕ್ಕೆ ವೀಕ್ಷಕರೇ, ಒಳ್ಳೆ ಪಾಯಿಂಟನ್ನು ಸಕ್ಸಸ್ಸನ್ನು ಮಾಡಿದ್ದೀವಿ. ಇನ್ನೂರು ಅಡಿಯಿಂದಲೇ ಕಾಣಿಸ್ತಾ ಇತ್ತು ನೀರು.
ಎಷ್ಟು ಇನ್ನೂರು ಅಡಿಯಿಂದನಾ?
ಏನ ಸಿಕ್ಕಿದಾವ ಯಾರಿಗಾನ ಇಲ್ಲಿ ಇನ್ನೂರು ಅಡಿ?
ಇಲ್ಲೊಂದು ಇಲ್ಲೊಂದು ಮೇಲ್ಗಡೆ ಓಡ್ತಾ ಇದೆ.
ಎಷ್ಟಡಿ?
ಅದು ಒಂದು ಇನ್ನೂರಲ್ವಪ್ಪ, ಇನ್ನೂರೇ.
ಹ್ಮ್ ಅದೇ ಇನ್ನೂರು ಅಡಿಯಿಂದಲೂ ಸ್ಟಾರ್ಟ್ ಆಗುತ್ತೆ. ಇನ್ನೂರು, ಇನ್ನೂರ ಐವತ್ತು, ಇನ್ನೂರ.
ಎಂಟುನೂರ ಐವತ್ತು ಅಡಿ ತನಕ ಇದೆ ನೀರು. ಒಂದು ನಾಲ್ಕರಿಂದ ಐದು ಗ್ಯಾಪ್ ಇದೆ. ಒಂದು ಹಾಂ ಒಂದು ಮುನ್ನೂರಕ್ಕೊಂದಿದೆ, ಐನೂರ ಎಪ್ಪತ್ತು, ಆರುನೂರ ತೊಂಬತ್ತು, ಒಂದು ಏಳ್ನೂರು ಎಪ್ಪತ್ತು, ಒಂದು ಎಂಟುನೂರ ಐವತ್ತು ತನಕ ಇದೆ.
ಎಷ್ಟೆಷ್ಟು ಅಡಿ ಇದಾವೆ? ಹಾಂ. ಎಂಟುನೂರೈವತ್ತು.
ಒಟ್ಟಿಗೆ ಒಂದು ಏಳ್ನೂರು ಎಂಟುನೂರು ಅಡಿ ಒಳಗೇನೆ ಕೊರೆಯೋಕ್ಕಾಗಲ್ಲ ಅಷ್ಟು.